ಈ ಸಬ್ಸ್ಕ್ರೈಬ್ my channel ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮೀನಾ ಕುಸುಮಗೆ ಅಮ್ಮ ಮೇಲೆ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ಸಖತ್ತಾಗಿ ನಿದ್ದೆ ಬರುತ್ತೆ ಅಂದಾಗ ಕುಸುಮ ನಿನಗೆ ತಮಾಷೆ ಆಗೋಗಿದೆ ಅಲ್ವಾ, ನಿಮ್ಮತ್ತೆ ಬಗ್ಗೆ ಯೋಚನೆ ಮಾಡಿದ್ರೆ ನನ್ನ ತಲೆ ಕೆಟ್ಟೋಗ್ತಿದೆ ಅಂದಾಗ ಮೀನಾ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ಲಮ್ಮ ಅಂತಾಳೆ. ಆಗ ಕುಸುಮ ಅವ್ರಿಗೇನಾದರೂ ಗೊತ್ತಾದರೆ ಏನು ಅನ್ಕೋತಾರೆ ಅಂದಾಗ ಮೀನಾ ಏನು ಅನ್ಕೋತಾರೆ, ಹೆಂಡ್ತಿ ಮನೆಗೆ ಹೋಗಿ ಮಲ್ಕೊಂಡಿದ್ದಾರೆ ಅನ್ಕೋತಾರೆ ಅಂದಾಗ ಕುಸುಮ ಮೀನಾ ಇದು ಆಷಾಢ ಕಣೆ ಅಂದಾಗ ಬೇಕಾ ಮೀನಾ ಅಂದಾಗ ಮೀನಾ ಅಮ್ಮ ಅವ್ರ ಮಾತು ನಿಮಗೆ ಹೊಸ್ದಾಗಿರ್ಬೋದು, ಮದುವೆ ಆದಾಗಿಂದ ಕೂತ್ರೆ ನಿಂತ್ರೆ ಆಕ್ಷಣೆ ಮಾಡ್ತಾನೆ ಇರ್ತಾರೆ, ನನಗೆ ಇದೆಲ್ಲ ಅಭ್ಯಾಸ ಹೋಗಿದೆ ಅಂತಾಳೆ. ಆಗ ಕುಸುಮ ಮೀನಾ ನೀನೇ ಅವ್ರನ್ನ ಎಬ್ಬಿಸಿ ಮನೆಗೆ ಕಳಿಸು ಅಂದಾಗ ಮೀನಾ ಅಮ್ಮ ನನ್ನ ಕೈಲಿ ಅದೆಲ್ಲ ಹೇಳೋಕ್ಕೆ ಆಗಲ್ಲ, ಬೇಕಿದ್ರೆ ನೀವೇ ಹೋಗಿ ಹೇಳಿ, ನಮ್ಮನೇಲಿ ಮಲ್ಕೋಬೇಡಿ, ಹೋಗಿ ನಿಮ್ಮನೇಲಿ ಮಲ್ಕೊಳ್ಳಿ ಅಂತ ಹೇಳಿ ಅಂದಾಗ ಕುಸುಮ ನಾನು ಹಾಗೆಲ್ಲ ಹೇಳಿದ್ರೆ ಅನ್ಸಲ್ಲ ಕಣೆ ಅಂದಾಗ ಮೀನಾ ಹೌದಮ್ಮ, ಮಲ್ಕೊಂಡಿರೋ ಗಂಡನ ಹತ್ರ ಹೋಗಿ ನೀವು ಇಲ್ಲಿ ಮಲ್ಕೋಬೇಡಿ ಅಂತ ಹೇಳೋದು ಅದು ಮರ್ಯಾದೆ ಅಲ್ವಾ, ಅದೇನಮ್ಮ ಮಾತಾಡ್ತಿದೀಯಾ, ನಾನು ಹೋಗಿ ಚಾಪೆ ಹಾಸ್ಬೇಕು ಅಂತ ಹೋಗ್ತಾಳೆ. ಮನೆ ಆಚೆ ರೌಡಿಗಳು ಕಾಯ್ತಾ ಇರ್ತಾರೆ. ಅಲ್ಲಿಗೆ ಮಾದೇಶ ಬಂದು ಮನೆಯೊಳಗೆ ಮೀನಾ ಇದ್ದಾಳೇನೋ ಅಂದಾಗ ಹ್ಞೂ ಅಣ್ಣ ಅವರಮ್ಮ ಆಷಾಢಕ್ಕೆ ಅಂತ ಕರ್ಕೊ ಬಂದಿದ್ದಾರೆ, ಸೂರ್ಯನು ಬಂದಿದ್ದ, ಅವನು ಮಧ್ಯಾಹ್ನನೇ ಹೊರಟೋದ ಅಂದಾಗ ಮನೆಯೊಳಗೆ ಯಾರ್ಯಾರು ಇದ್ದಾರೆ ಅಂದಾಗ ಅವರಮ್ಮ ತಮ್ಮ ತಂಗಿ ಎಲ್ಲರೂ ಇದ್ದಾರೆ ಅಂತ ಹೇಳ್ತಾರೆ. ಆಗ ಮಾದೇಶ ನನಗೆ ಆ ಮೀನಾ ದಿಮಾಕಿಂದ ಜೀವಂತವಾಗಿರೋದು ಆ ಸೂರ್ಯ ಕೊಟ್ಟಿರೋ ಭಿಕ್ಷೆ ಅಂತಾಳೆ, ಇವತ್ತು ನನ್ನ ಕೈಲಿ ಸರಿಯಾಗಿ ಸಿಗಾಕೊಂಡಿದ್ದಾಳೆ, ಏರಿಯಾದಲ್ಲಿ ನಮ್ಮನ್ನು ಕಂಡ್ರೆ ಯಾರಿಗೂ ಭಯನೇ ಇಲ್ಲ, ನಾನು ಮೀನನ್ನ ನೋಡ್ಕೊ ಬರ್ತೀನಿ ಅಂತ ಮನೆಯೊಳಗೆ ಹೋಗ್ತಿರ್ಬೇಕಾದ್ರೆ ಮೀನಾ ಚಾಪೆ ತಗೊಂಡು ಮಹಡಿ ಮೇಕೆ ಹೋಗ್ತಿರೋದನ್ನ ನೋಡಿ ಪಾಪ ಮನೆಯೊಳಗೆ ಸೆಕೆ ಅಂತ ಮಾಡಿ ಮೇಲೆ ಮಲ್ಕೊಳ್ಳೋದಕ್ಕೆ ಅಂತ ಹೋಗ್ತಿದ್ದಾಳೆ. ಬಂದಿದ್ರೆ ಈ ಕಷ್ಟ ಎಲ್ಲ ಇರ್ತಿರ್ಲಿಲ್ವಲ್ಲೋ, ಹೋಗ್ಲಿ ಬಿಡು, ನಮಗೆ ಅನುಕೂಲ ಆಯಿತು, ಅಲ್ಲೇ ಮಲ್ಕೊಂಡ್ರೆ ಎತ್ಕೊಂಡು ಹೋಗ್ಬೋದು. ಈ ವಿಷಯ ಸೂರ್ಯನಿಗೆ ಗೊತ್ತಾದರೆ ಅವನಿಗೆ ಅವಮಾನ ಆಗುತ್ತೆ, ಇಲ್ಲಿರೋ ಜನರಿಗೂ ಗೊತ್ತಾದರೆ ನಮ್ಮ ಮೇಲೆ ಭಯ ಬರುತ್ತೆ, ಎಲ್ಲರೂ ಮಲ್ಕೊಂಡ್ಮೇಲೆ ಹೋಗೋಣ, ಇಲ್ಲೇ ಇದ್ರೆ ಡೌಟ್ ಬರುತ್ತೆ, ಆ ಕಡೆ ಹೋಗೋಣ ಅಂತ ಹೇಳಿ ಆ ಕಡೆ ಹೋಗ್ತಾರೆ. ಮೀನಾ ಮಹಡಿ ಮೇಲೆ ಬಂದು ಚಾಪೆ ಹಾಸ್ತಾಳೆ. ಆಗ ಸೂರ್ಯನಿಗೆ ಚಾಪೆ ಹಾಕಿ ಆಯಿತು, ಮಳೆ ಬಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಆಕಾಶನ ನೋಡಿ ಮಳೆ ಬರಲ್ಲಮ್ಮ, ಅಲ್ಲಿ ನೋಡು ಆಕಾಶದಲ್ಲಿ ನಕ್ಷತ್ರಗಳು ಎಷ್ಟು ಕಾಣಿಸ್ತಾ ಇದೆ, ನಮ್ಮ ಅಜ್ಜಿ ಹೇಳಿದ್ದಾರೆ ಈ ಥರ ನಕ್ಷತ್ರಗಳು ಕಾಣಿಸಿದ್ರೆ ಮಳೆ ಬರಲ್ಲ ಅಂತ ಅಂದಾಗ ಮೀನಾ ಹೌದು ಆಕಾಶದಲ್ಲಿ ಎಷ್ಟು ನಕ್ಷತ್ರಗಳಿವೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅಂದಾಗ ಸೂರ್ಯ ಏ ಮೀನಾ ರಾತ್ರಿ ನಿನಗೆ ಚೆನ್ನಾಗಿ ನಿದ್ದೆ ಬಂತಮ್ಮ ಅಂದಾಗ ಮೀನಾ ಚೆನ್ನಾಗಿ ಬಂತು ಅಂತಾಳೆ. ಆಗ ಸೂರ್ಯ ನನಗೆ ನಿದ್ದೆನೇ ಬರಲಿಲ್ಲ ಅಂತಾನೆ. ಆಗ ಮೀನಾ ಹತ್ರ ಹೋಗಿ ಯಾಕೆ ಅಂತ ಕೇಳ್ತಾಳೆ. ಆಗ ಸೂರ್ಯ ಯಾಕೆ ಅಂತ ಗೊತ್ತಿಲ್ಲ, ನಿನ್ನೆ ರಾತ್ರಿ ನಿದ್ದೆ ಬರ್ದೇನೆ ಹೀಗೆ ಹೊರಗಡೆ ಬಂದು ಚಾಪೆ ಹಾಸ್ಕೊಂಡು ಮಲ್ಕೊಂಡಿದ್ದೆ ಅಂದಾಗ ಮೀನಾ ನಾನು ಇಲ್ಲ ಅಂತ ನಿದ್ದೆ ಬರಲಿಲ್ವಾ ಅಂದಾಗ ಸೂರ್ಯ ಇರ್ಬೋದು ಅಂದಾಗ ಮೀನಾ ಅದೇನದು ಇರ್ಬೋದು ಅಂತ ಹೇಳೋದು ಅಂದಾಗ ಸೂರ್ಯ ನೀನು ಇದ್ರೆ ಜಗಳ ಮಾಡ್ತಿರ್ತೀಯ, ಅದಕ್ಕೆ ನನಗೆ ಒಳ್ಳೆ ನಿದ್ದೆ ಬರುತ್ತೆ ಅಂದಾಗ ಮೀನಾ ನಾನು ಜಗಳ ಮಾಡ್ತಿರ್ತೀನ, ಹಾಗಿದ್ರೆ ನಾನು ಇರೋ ಕಡೆ ಯಾಕೆ ಬಂದ್ರಿ ಅಂತ ಕೋಪ ಮಾಡಿಕೊಂಡು ಹೋಗ್ತಿರ್ತಾಳೆ. ಆಗ ಸೂರ್ಯ ಇರೋ ಅಂತ ಅಡ್ಡ ಬಂದು ಯಾಕೆ ಕೋಪ ಮಾಡಿಕೊಂಡು ಹೋಗ್ತಿದ್ದೀಯಾ, ನೋಡಿದ್ಯಾ ಈಗ ಜಗಳ ಶುರು ಮಾಡಿದ್ಯಾ, ನನಗೆ ನಿದ್ದೆ ಬರೋಕ್ಕೆ ಶುರುವಾಯಿತು ಅಂದಾಗ ಮೀನಾ ನಾನೇನು ನಿಮಗೆ ಲಾಲಿ ಆಡ್ತಿದ್ದೀನಾ ಅಂದಾಗ ಸೂರ್ಯ ಅದೆಲ್ಲ ಗೊತ್ತಿಲ್ಲ, ನಿನ್ನ ವಾಯ್ಸ್ ಕೇಳಿದ್ರೆ ಸಾಕು ನಿದ್ದೆ ಬರೋಕ್ಕೆ ಶುರುವಾಗುತ್ತೆ ಅಂತ ಮೀನನ್ನ ನೋಡ್ತಾ ಹತ್ರ ಬಂದು ಆಕೆ ಹೋಗ್ತಿರ್ತಾನೆ. ಆಗ ಕುಸುಮ ಮೀನಾ ಅಂತ ಕೂಗ್ತಾಳೆ. ಆಗ ಮೀನಾ, ಆ ಅಮ್ಮ ಬಂದೆ, ಅಮ್ಮ ಕರಿತಿದ್ದಾರೆ, ಹೋಗ್ಲಿಲ್ಲ ಅಂದರೆ ಮತ್ತೆ ಕರೀತಾರೆ, ನಾನು ಕೆಳಗಡೆ ಮಲ್ಕೋತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಹೋಗ್ತಿರ್ಬೇಕಾದ್ರೆ ಸೂರ್ಯ, ಏ ಮೀನಾ ಹೋಗಿ ಬಾಗ್ಲನ್ನ ಗಟ್ಟಿ ಹಾಕೊಂಡು ಮಲ್ಕೊಳ್ಳಮ್ಮ, ಹುಷಾರಾಗಿ ಹೋಗು ಬಾ ಅಂದಾಗ ಮೀನಾ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಹೋಗ್ತೀನಿ ಅಂತಿರ್ತಾಳೆ. ಆಗ ಸೂರ್ಯ, ಅಯ್ಯೋ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗ್ತಾನೆ ಇಲ್ವಲ್ಲ, ಹೋಗಿ ಸುಮ್ಮನೆ ಅಂದಾಗ ಮೀನಾ ಸರಿ ಹೋಗ್ತೀನಿ, ನೀವು ಆರಾಮಾಗಿ ಮಲ್ಕೊಳ್ಳಿ ಅಂತ ಕೋಪ ಮಾಡಿಕೊಂಡು ಹೋಗ್ತಾಳೆ. ಆಗ ಸೂರ್ಯ ಮಾದೇಶನ ಕಡೆ ರೌಡಿಗಳು ಮನೆ ಕಡೆ ನೋಡ್ತಾ ಇರೋದನ್ನ ನೆನ್ಸ್ಕೋತಾನೆ. ಇಲ್ಲಿ ಶಾಂತಿ ಇವರಿಬ್ರು ಒಟ್ಟಿಗೆ ಇರಬಾರ್ದು ಅಂತ ಹೂ ಕಟ್ಟೋಣ ಅವ್ರ ಮನೆಗೆ ಕಳಿಸಿದ್ರೆ ಈ ಸೂರ್ಯ ಅಲ್ಲೇ ಹೋಗಿ ಕೂತಿದ್ದಾನಲ್ಲ, ಛೇ ಅವನು ಇಲ್ಲೇ ಇದ್ದಿದ್ರೆ ನಾನು ಧೈರ್ಯವಾಗಿ ಮಲಗ್ಬೋದಾಗಿತ್ತು, ಏನು ಮಾಡಲಿ ಅಂತ ಕುಸುಮಗೆ ಫೋನ್ ಮಾಡಿ ಏನು ಅಂದ್ಕೊಂಡಿದ್ದೀರಾ ನೀವು, ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಿದ್ದೀರಾ ಅಂದಾಗ ಕುಸುಮ ಅರ್ಥ ಆಗಲಿಲ್ಲಮ್ಮ ಅಂತಾರೆ. ಆಗ ಶಾಂತಿ, ಹೌದಮ್ಮ ಹೌದು, ನಾನು ಮಾತಾಡೋದು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ ಬಿಡು, ಏನು ನಾಟಕ ಆಡ್ತಿದ್ದೀರಾ, ಮಗಳನ್ನ ಆಷಾಢಕ್ಕೆ ಅಂತ ಕರ್ಕೊಂಡೋಗಿ ಸೂರ್ಯನೂ ಅಲ್ಲಿಗೆ ಕರ್ಸ್ಕೊಂಡಿದ್ದೀರಾ ಅಂದಾಗ ಕುಸುಮ, ಇಲ್ಲಮ್ಮ ನಾವು ಕರೆದಿಲ್ಲ, ಅವರೇ ಬಂದಿದ್ದಾರೆ, ಮನೆಗೆ ಬಂದಿರೋ ಅಳಿಯಂದ್ರೆ ಹೇಗೆ ಬರಬೇಡ ಅಂತ ಹೇಳೋಕ್ಕಾಗುತ್ತೆ ಅಂದಾಗ ಶಾಂತಿ, ಹೇಳ್ಬೇಕು ರೀ, ಅವ್ರನ್ನ ಯಾಕೆ ದೂರ ಇಡಬೇಕು ಅಂತ ನಿಮಗೆ ಗೊತ್ತಿಲ್ವಾ, ಈಗ ಇಬ್ರು ಒಟ್ಟಿಗೆ ಇಟ್ಕೋಬೇಕು ಅಂದರೆ ನೀವು ಯಾಕೆ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂದಾಗ ಕುಸುಮ, ಇಲ್ಲಮ್ಮ ಅಳಿಯಂದ್ರು ಮಾಡಿ ಮೇಲೆ ಮಲಗಿದ್ದಾರೆ, ಮೀನಾ ನಮ್ಮ ಜೊತೆನೇ ಮಲಗಿದ್ದಾಳೆ ಅಂದಾಗ ಶಾಂತಿ, ಆಹಾ ಇದನ್ನೆಲ್ಲ ನಂಬಿಡ್ಬೇಕಾ, ಮೊದಲು ಅವನನ್ನ ಮನೆಗೆ ಕಳಿಸಿ ಅಂದಾಗ ಮೀನಾ ಫೋನ್ ಈಸ್ಕೊಂಡು, ಅತ್ತೆ ನೀವು ಹೆದರ್ಕೋಬೇಡಿ, ನಾನು ಅಮ್ಮ ಕನಕ ಮಂಜು ಮನೆಯೊಳಗೆ ಕೆಳಗಡೆ ಮಲಗಿದ್ದೀವಿ, ನಿಮ್ಮ ಮಗ ಒಬ್ಬರೇ ಮೇಲ್ ಮಲಗಿದ್ದಾರೆ, ನೀವೇನು ಯೋಚನೆ ಮಾಡಬೇಡಿ ಅತ್ತೆ, ಬೆಳಗ್ಗೆ ಹುಷಾರಾಗಿ ಮನೆಗೆ ಕಳಿಸ್ತೀನಿ ಅಂದಾಗ ಶಾಂತಿ, ಏನೇ ನನ್ನ ಹತ್ರನೇ ಈಗೆಲ್ಲ ಮಾತಾಡೋ ಅಷ್ಟು ಧೈರ್ಯ ಬಂತ ನಿನಗೆ ಅಂದಾಗ ಮೀನಾ, ಇರೋದನ್ನು ಹೇಳೋದು ಬಾಯಲ್ಲಿ ಅತ್ತೆ, ಧೈರ್ಯ ಯಾಕೆ, ನಾವೆಲ್ಲ ಕೆಳಗಡೆ ಇದ್ದೀವಿ, ಅವ್ರು ಮಾತ್ರ ಮೇಲಿದ್ದಾರೆ, ಆ ಇನ್ನೂ ಅನುಮಾನ ಇದ್ದರೆ ನೀವೇ ಫೋನ್ ಮಾಡಿ ಕೇಳ್ಕೊಳ್ಳಿ ಅಂದಾಗ ನಾನು ಅವನು ಫೋನ್ ಮಾಡೋದ ಅಂದಾಗ ಮೀನಾ, ಇನ್ನೇನು ಮಾಡೋಕ್ಕಾಗುತ್ತೆ ಅತ್ತೆ, ನೀವು ಧೈರ್ಯವಾಗಿ ಮಲ್ಕೊಳ್ಳಿ, ಬೆಳಗ್ಗೆ ಅವರು ಬರ್ತಾರೆ ಅಂತ ಫೋನ್ನ ಕಟ್ ಮಾಡ್ತಾಳೆ. ಆಗ ಶಾಂತಿ ನನ್ನ ಫೋನ್ನೇ ಕಟ್ ಮಾಡ್ತಾಳೆ, ಅವಳು ಇಲ್ಲಿಗೆ ತಾನೇ ಬರೋದು, ಅವಾಗ ನೋಡ್ಕೋತೀನಿ ಅಂತ ಅನ್ಕೋತಿರ್ತಾಳೆ. ಮೇಲೆ ಮಾದೇಶ ಬರ್ತಾನೆ. ಹಾಗೆ ಮಲಗಿರೋದನ್ನ ನೋಡಿ ನೋಡೋ ಅಲ್ಲಿ ಮೀನಾ ಒಬ್ಳೆ ಮಲಗಿದ್ದಾಳೆ ಅಂತ ಹತ್ರ ಬರ್ತಿರ್ತಾನೆ. ಇಲ್ಲ ಈ ಮೀನಾ ಕನಕನ ಕುಸುಮನ್ನ ರೇಗಿಸ್ತಿರ್ತಾರೆ. ಮತ್ತೆ ನಾಳೆನು ಬಾವನ್ನ ಕರೆಯೋಣ ಅಕ್ಕ, ಒಬ್ಬಟ್ಟು ಜಾಮೂನ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಒಬ್ಬಿಟ್ಟಂತೆ ಸುಮ್ಮನೆ ಇಲ್ಲ ಅಂದರೆ ಬಾರಿಸ್ತೀನಿ, ಅವರಿಗೆ ಅರ್ಥ ಆಗಲ್ವೇನೆ ಅದು, ಆ ಚಾಪೆ ಹಾಕೊಂಡು ಮೇಲ್ ಮಲಗಿದ್ದಾರೆ ಅಂದಾಗ ಮೀನಾ, ಅಮ್ಮ ನಾನು ಇಲ್ಲಿರೋದು ನಿಮಗೆ ಇಷ್ಟ ಇಲ್ವಾ, ಅವ್ರನ್ನ ಕರ್ಕೊಂಡು ಹೋಗ್ತೀನಿ ಬಿಡಿ ಅಂತ ಎದ್ದೇಳ್ತಾಳೆ. ಆಗ ಕುಸುಮ, ಏ ಕೂತ್ಕೋ, ಬೆಳಿಗ್ಗೆ ಆಗಲಿ ಅವರು ಹೋಗ್ತಾರೋ ಇಲ್ವೋ ಅಂತ ನೋಡೋಣ, ಈಗ ನೀನು ಮೇಲ್ ಹೋಗ್ಬಿಟ್ಟು ಅಕ್ಕಪಕ್ಕವರೆಲ್ಲ ನೋಡೋ ಥರ ಮಾಡಬೇಡ ಅಂದಾಗ ಮೀನಾ, ಅಮ್ಮ ಅವರು ಇಲ್ಲೇ ಇರಲ್ಲ, ತಿಂಡಿ ತಿನ್ಕೊಂಡು ಹೋಗ್ತಾರೆ ಬಿಡಮ್ಮ ಅಂದಾಗ ಕುಸುಮ, ತಿಂಡಿನ ಅಂದಾಗ ಮೀನಾ, ಅಮ್ಮ ಮಾತಾಡಿ ಕೋಪ ಬರ್ಸ್ತೆ ಅಂತ ಅನ್ಕೋ, ನಿನ್ನನ್ನೇ ಆಚೆ ಬಿಸಾಕಿ ಅವ್ರನ್ನ ಕರ್ಕೊಂಡು ಒಳಗಡೆ ಮಲ್ಕೋತೀನಿ ಅಂದಾಗ ಕುಸುಮ, ಅಯ್ಯಯ್ಯೋ ಬೇಡ ಬೇಡ ತಪ್ಪಾಯ್ತು ಮಲ್ಕೋ ಅಂತ ಮಲ್ಕೋತಾರೆ. ಇಲ್ಲಿ ಮೀನಾ ಮಲಗಿದ್ದಾಳೆ ಅಂತ ಮಾದೇಶ ಅಂದ್ಕೊಂಡು ಇವಳ ಧೈರ್ಯನ ಮೆಚ್ಚಲೇಬೇಕು ಕಣೋ, ಒಬ್ಬಳೇ ಬಂದು ಮಹಡಿ ಮೇಲೆ ಮಲಗಿದ್ದಾಳೆ. ಮೀನಾ, ನಾನು ನಿದ್ದೆ ಕೆಡಿಸಿ ನೀನು ಆರಾಮಾಗಿ ಮಲಗಿದೀಯಾ, ಎಷ್ಟೆಲ್ಲ ಅವಮಾನ ಮಾಡಿದೆ ನೀನು, ಈಗ ನಿನ್ನ ಲೈಫನ್ನು ಮರೆಯೋಕ್ಕೆ ಆಗಬಾರ್ದು ಅಂತ ಬಹುಮಾನ ಕೊಟ್ಬಿಡ್ತೀನಿ, ನಾಳೆಯಿಂದ ನೀನು ತಲೆ ಎತ್ಕೊಂಡು ತಿರ್ಗಾಡೋಕ್ಕೆ ಆಗಲ್ಲ, ನೋಡ್ತಾ ಇರು ಅಂತ ಬೆಡ್ಶೀಟ್ನ ತೆಗಿತಾನೆ. ಆಗ ಸೂರ್ಯ ಎದ್ದು, ಬನ್ನಿ ಡಾರ್ಲಿಂಗ್ಸ್, ಏ ಎಷ್ಟೊತ್ತೋ ನೀವು ಬರೋದು, ನಾನು ನಿದ್ದೆ ಕೆಡಿಸ್ಕೊಂಡು ಎಷ್ಟೊತ್ತು ಕಾಯೋದು, ಯಾಕೆ ಲೇಟು ಅಂದಾಗ ಮಾದೇಶ, ಏ ಇವನು ಇಲ್ಲೇ ಅವನಲ್ಲೋ ನೀನು ಹೊರಟೋದೆ ಅಂತ ಹೇಳ್ದೆ ಅಂದಾಗ ಸೂರ್ಯ, ಏನು ಮಾಡೋದಪ್ಪ, ನಾನು ಹೋಗೋಣ ಅಂತಾನೇ ಇದ್ದೆ, ಹೋಗ್ಬೇಕಾದ್ರೆ ನಿನ್ನ ಕಡೆಯವ್ರನ್ನ ಈ ಮನೆ ಮೇಲೆ ಕಣ್ಣು ಬಿದ್ದಿದ್ದನ್ನ ನೋಡಿದೆ, ನಿನ್ನ ಕರ್ಕೊಬರ್ತಾರೆ ಅಂತ ಚೆನ್ನಾಗಿ ಗೊತ್ತಿತ್ತು ನನಗೆ, ಲಾಸ್ ಆದರೂ ಪರವಾಗಿಲ್ಲ, ಈ ಬ್ರದರ್ಸ್ಗೆ ಒಂದು ಗತಿ ಕಾಣಿಸ್ಬೇಕು ಅಂತ ನಾನು ಇಲ್ಲೇ ತಾಚ್ಕೊಂಡೆ ಅಂದಾಗ ಮಾದೇಶ, ಒಳ್ಳೇದಾಯಿತು, ಅವತ್ತು ಕೊಡೋಕ್ಕೆ ಆಗಿರಲಿಲ್ಲ, ಅವತ್ತು ನಾನು ಇವತ್ತು ಕೊಡ್ತೀನಿ, ಸೂರ್ಯ ಬಿಡಬೇಡ್ರೋ ಹೊಡೀರೋ ಅಂದಾಗ ಸೂರ್ಯ ಎದ್ದು ಮಾದೇಶನ್ಗೆ ಚೆನ್ನಾಗಿ ಹೊಡಿತಿರ್ತಾನೆ. ಆಗ ಕುಸುಮ ಸೌಂಡ್ ಕೇಳಿಸ್ಕೊಂಡು ಎಲ್ಲರನ್ನೂ ಎಬ್ಬರಿಸ್ತಾಳೆ. ಆಗ ಸೂರ್ಯ ಮಾದೇಶನ ಬಿಡದೆ ಚೆನ್ನಾಗಿ ಹೊಡಿತಾ ಇರ್ತಾನೆ.